ಎಲ್ರಿಗೂ ನಮಸ್ಕಾರ. ನಾನು ಬರೀ ಕ್ರಿಕೆಟ್ ಆಡ್ತಾಯಿಲ್ಲ, ಶೂಟಿಂಗು ಮಾಡ್ತಾ ಇದ್ದೀನಿ. ಗ್ಯಾಪ್ ಗ್ಯಾಪಲ್ಲಿ ಮ್ಯಾಚ್ಗಳು ಆಡ್ತಾ ಇದ್ದೀವಿ. ಇಲ್ಲ ಇಲ್ಲ, ಅವು ಬಂದು. ಸೊ ನಾನು ಫಸ್ಟ್ ಟೈಮ್ ಆಡ್ತಾ ಇರೋದು TPL. So last time ಆಡಿದವರೆಲ್ಲ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ಬಂದು ಆಡಿ ನೀವು ಅಂತ. So actually Independence Day Cup ಅಂತ ಒಂದು ಮಾಡಿದರು. ಸೊ ಅದಾಡಿದ್ವಿ, ತುಂಬ ಅದ್ಭುತವಾಗಿ ಅದನ್ನು ಆರ್ಗನೈಸ್ ಮಾಡಿದರು. ಸೊ ಈ ಸಲ ಶ್ರೀಲಂಕಾದಲ್ಲಿ ಹೇಳಿದ್ದಾರೆ. ಮೋಸ್ಟ್ಲಿ ಮನೇಲಿ ಮಿಲನ್ ಮತ್ತೆ ಕ್ರಿಕೆಟ ಅಂದರು. ಇಲ್ಲ, ಶ್ರೀಲಂಕಾದಲ್ಲಿ ಹೋಗೋಣ, ರೆಡಿ ಆಗು ಅಂದೆ ಅಂದರು. ಸೊ ಗೊತ್ತಿಲ್ಲ. ಸೊ ಖುಷಿ ಇದೆ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲ ಸ್ನೇಹಿತರ ಜೊತೆ ಆಡೋದು ಕಾಂಪಿಟೇಟಿವ್ ಆಗಿರುತ್ತೆ. ಪ್ಲಸ್ ಒಂದಷ್ಟು ಸೀರಿಯಸ್ ಆಗಿ ಆಡೋ ಹುಡುಗರುಗಳು ಇದ್ದಾರೆ ಇಲ್ಲಿ. ಸೊ ಡೆಫಿನೆಟ್ಲಿ ಒಂದು ಮಜಾ ಇರುತ್ತೆ ಅದೇ. ಸೊ ಎಲ್ಲರೂ ಆ TPLನ ನೋಡಿ ಆ್ಯಂಡ್ ಎಂಕರೇಜ್ ಮಾಡಿ ಸುನಿಲ್ ಅವ್ರಿಗೆ. ಆಲ್ರೆಡಿ 2-3 ಟೂರ್ನಮೆಂಟ್ ಮಾಡ್ತಿದ್ದಾರೆ ವರ್ಷಕ್ಕೆ. ಸೊ ಮೋಸ್ಟ್ಲಿ ತಿಂಗ್ಳಿಗೊಂದೊಂದು ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟು. ಒಳ್ಳೇದಾಗಲಿ sir, thank you so much.
Thank you, thank you so much, Darling Krishna sir.